ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಶೇರ್ ಮಾಡಿ. ಅದರಂತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿ, ಕೃಪಾಶೀರ್ವಾದ, ಹಾಗೆ ಬೆಂಬಲ, ಸಹಾಯ ಎಲ್ಲವೂ ಇರಲಿ. ನನ್ನ ಧ್ವನಿಯನ್ನು ಉಳಿಸುತ್ತಿರುವವರು ತಾವು. ತಮಗೆ ಹೃದಯಪೂರ್ವಕ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ, ತಮ್ಮ ಪ್ರೀತಿಗಾಗಿ, ತಮ್ಮ ಬೆಂಬಲಕ್ಕಾಗಿ, ತಮ್ಮ ಸಹಾಯಕ್ಕಾಗಿ. ಇವತ್ತು ನಾನು ಒಂದು ಮಹತ್ವದ ವಿಚಾರವನ್ನು ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಅದು ಈಗ ಟಿ ವಿಗಳಲ್ಲಿ ನಡೆಯುತ್ತಿರುವ ಚುನಾವಣಾ ಸರ್ವೆ ಅಥವಾ ಸಮೀಕ್ಷೆ. ಸೊ ತಾವು ಯಾವುದೇ ವಾಹಿನಿಯನ್ನು ಈ ಕ್ಷಣದಲ್ಲಿ ಹತ್ತಿದರೆ ಅಲ್ಲೊಬ್ಬ ಆ್ಯಂಕರ್ ಇರ್ತಾರೆ, ಅವ್ರು ಯಾವುದೋ ಊರಿಗೆ ಹೋಗ್ತಾರೆ, ಅಲ್ಲಿ ಯಾರ ಹತ್ರ ಮಾತನಾಡ್ತಾರೆ. ಸೊ ಮಾತನಾಡಿ ಅವರು ಒಂದು ಅರ್ಧ ಗಂಟೆಯ ಕಾರ್ಯಕ್ರಮವನ್ನು ಮಾಡ್ತಾರೆ. ಅದರ ಜೊತೆಗೆ ಅವರು ಯಾರ ಜೊತೆಗೆ ಮಾತನಾಡ್ತಾರೆ, ಏನು ಮಾತಾಡ್ತಾರೆ, ಭಾಳ ಕುತೂಹಲಕರವಾದದ್ದು. ಅದರ ಹಿಂದೆ ಒಂದು ಉದ್ದೇಶ ಇದೆ, ಅದರ ಹಿಂದೆ ಒಂದು ಸ್ಪಾನ್ಸರ್ಶಿಪ್ ಇದೆ, ಎಲ್ಲ ಇದೆ. ಇದನ್ನು ತಮಗೆ ವಿವರಿಸುವುದಕ್ಕಿಂತ ಮೊದಲು ಒಂದು ವಿಚಾರವನ್ನು ನಾನು ಸ್ಪಷ್ಟಪಡಿಸಬೇಕು. ಈ ಚುನಾವಣಾ ಸಮೀಕ್ಷೆಗಳಿಗೆ ನಾನು ವಿರೋಧಿ ಅಲ್ಲ. The first thing, ನೀವು ಬಹುತೇಕ ಚುನಾವಣಾ ಸಮೀಕ್ಷೆಗಳು ಲಾ ಆಫ್ ಪ್ರೊಬ್ಯಾಬಿಲಿಟಿ ಮೇಲೆ ಮತ್ತು ಸ್ವಿಂಗ್ ಫ್ಯಾಕ್ಟರ್ ಮೇಲೆ ಮಾಡಿದರೆ ಫಲಿತಾಂಶ ಬಹುಮಟ್ಟಿಗೆ ನಿಜ ಆಗುತ್ತೆ. ಅದು ಎಸ್ಪೆಷಲಿ ಎಕ್ಸಿಟ್ ಪೋಲ್ನಲ್ಲಿ. ಎಕ್ಸಿಟ್ ಪೋಲ್ಗಳು ಹೆಚ್ಚು ನಿಖರವಾಗಿ ಬರ್ತವೆ. ಆದರೆ ಈಗ ಮಾಡುತ್ತಿರುವುದೇನು, ನಮ್ಮ ಆ್ಯಂಕರ್ಗಳು ನಾಲ್ಕಾರು ಜನರ ಹತ್ರ ಮಾತನಾಡಿ ಒಂದು ಸುದ್ದಿಯನ್ನು, ಒಂದು ಕಾರ್ಯಕ್ರಮವನ್ನು ಸಿದ್ಧಪಡಿಸೋದಿದೆಯಲ್ಲ, ಇದು ಸತ್ಯಕ್ಕಿಂತ ಬಹುದೂರ ಇರುವಂಥದ್ದು. ಅದರ ಹಿಂದೆ ಬೇರೆ ಉದ್ದೇಶಗಳಿವೆ, ಅದರ ಹಿಂದೆ ಬೇರೆ ಸ್ಪಾನ್ಸರ್ಗಳಿದ್ದಾರೆ. ನೋಡಿ, ನೀವೀಗ ಅದರ ಎರಡು ಮೂರು ರೀತಿ ನಮ್ಮ ವಾಹಿನಿಗಳು ಮಾಡ್ತವೆ. ಒಂದು, ಈ ವಾಹಿನಿಗಳ ಆ್ಯಂಕರ್ಗಳು ಮೋದಿಯವರ ರೀತಿಯೇ ಅರ್ಧ ಗಂಟೆಗೊಂದು ಡ್ರೆಸ್ಸನ್ನು ಚೇಂಜ್ ಮಾಡಿಬಿಟ್ಟು ಅವರೆದುರು ಹೋಗಿ ಯಾರ್ದೋ ಹಿಂದೆ ಗೂಟ ಹಿಡಿಯೋದು. ಆ ಗೂಟ ಹಿಡಿದ ವ್ಯಕ್ತಿ ಯಾರೋ, ಅವರ ಹಿನ್ನೆಲೆ ಏನೋ, ಎಲ್ಲಿಂದ ಬಂದವರು, ಇದು ಯಾವುದೂ ಅವರಿಗೆ ಮುಖ್ಯ ಅಲ್ಲ. ಆದರೆ ನಿಜವಾದ ಸೈಂಟಿಫಿಕ್ ಆದ ಸರ್ವೆಗಳಲ್ಲಿ ಸ್ಯಾಂಪಲ್ ಸಿಲೆಕ್ಷನ್ ಅಂತ ನಾವೇನು ಹೇಳ್ತೀವಿ, ಅದು ಭಾಳ ಮುಖ್ಯವಾದ್ದು.
ಆದರೆ ಇಲ್ಲಿ ಅದು ಯಾವುದೋ ಮೆಥಡಾಲಜಿಗಳನ್ನು ಅವರು ಬಳಸೋದೇ ಇಲ್ಲ. ಯಾರೋ ರಸ್ತೆಯಲ್ಲಿ ಸಿಕ್ಕವನು ಮಾತನಾಡಿಸೋದು. ನನಗೆ ಬಿ ಜೆ ಪಿ ಪರವಾಗಿ ಬೇಕು ಅಂದರೆ ಅವ್ರದ್ದೊಂದು ನಾಲ್ಕು ಜನ ಬಿ ಜೆ ಪಿ ಪರವಾಗಿರುವವರು, ಕಾಂಗ್ರೆಸ್ ಪರವಾಗಿ ಬೇಕು ಅಂದರೆ ನಾಲ್ಕು ಜನ ಕಾಂಗ್ರೆಸ್ ಪರವಾಗಿರುವವರು. ಅದನ್ನು ತಂದು ಎಡಿಟ್ ಮಾಡುವಾಗ ತಾವು ಯಾರ ಪರವಾಗಿದ್ದೀವೋ ಅವರ ಪರವಾಗಿ ಅದನ್ನು ಸಿದ್ಧಪಡಿಸ್ತಾ ಹೋಗೋದು. ಅಂದರೆ ಈಗ ಬಿ ಜೆ ಪಿ ಪರವಾಗಿ ಮಾಡಬೇಕು ಅಂತ ಇಟ್ಕೊಳ್ಳಿ, ಕಾಂಗ್ರೆಸ್ನವರ ರಿಯಾಕ್ಷನ್ನು ಕಾಂಗ್ರೆಸ್ ಪರವಾಗಿರುವವರು ಬಿ ಜೆ ಪಿಯವರು ಬೈಟ್ ತರೋದು, ಪರಿಣಾಮ ಬಿ ಜೆ ಪಿ ಪರವಾಗಿರಬೇಕು ಅನ್ನೋದಕ್ಕೆ ಅವರ ಬೈಟನ್ನು ವಿಜೃಂಭಿಸೋದು. ಈ ರೀತಿ ನಡೀತಾ ಇರೋದು ಒಂದು ವಿಧಾನ. ಇನ್ನೊಂದು ಮಹಾನ್ ಮೂರ್ಖತನದ್ದು ಅಂತಂದರೆ ದೂರವಾಣಿಯ ಮೂಲಕ ಸರ್ವೆ ಮಾಡೋದು. ನಮ್ಮದು ಮೆಗಾ ಸರ್ವೆ ಅಂತ ಅರ್ಚದು ಕೂಗೋದು. ಯಾರದು? ಹದಿನೈದು ಸಾವಿರ ಜನ ಪ್ರತಿಕ್ರಿಯೆ ನೀಡಿದರು ದೂರವಾಣಿಯ ಮೂಲಕ. ಯಾರು ಬಂದು ಪ್ರತಿಕ್ರಿಯೆ ನೀಡ್ತಾರೆ? ಬಹುತೇಕ ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳು. ಯಾರು ಸಾಮಾಜಿಕ ಜಾಲತಾಣಗಳಲ್ಲಿ ಇಂಥದ್ರಲ್ಲಿ ಒಂದು ಸಿಸ್ಟಮ್ ಇರುತ್ತೆ, ಅವರು ಬಹುಬೇಗ ಫೋನ್ ಮಾಡ್ತಾರೆ. ಆವಾಗ ಇಂಥ ಪಕ್ಷಕ್ಕೆ ಇಷ್ಟು ಮತ, ಇಂಥ ಪಕ್ಷಕ್ಕೆ ಇಷ್ಟು ಕಡಿಮೆ, ಇವರು ಗೆದ್ದರು ಈ ಕ್ಷೇತ್ರದಲ್ಲಿ ಅಂತ ಆಗ್ತಾ ಹೋಗೋದು. ಇದು ಒಂದು ಮೋಸ. ಈ ಎರಡು ರೀತಿಯ ಮೋಸಗಳನ್ನು ಅವರು ಮಾಡ್ತಾರೆ. ಆದರೆ ಯೂಸ್ವಲಿ ಸಮೀಕ್ಷೆಗಳ ಅಥವಾ ಸರ್ವೆಗಳು ನಡೆಯುವ ವಿಧಾನ ಅದಲ್ವೇ ಅಲ್ಲ. ನೀವು ಮೊದಲನೇದಾಗಿ ಹಿಂದಿನ ಚುನಾವಣೆಯನ್ನು ಒಂದು ಬೇಸ್ ಆಗಿಟ್ಕೋಬೇಕು, ಅದರ ಅಂಕಿಅಂಶಗಳನ್ನು ತಗೋಬೇಕು. ಅದಾದ ಮೇಲೆ ಸ್ಯಾಂಪಲ್ ಆಯ್ಕೆ ಬಹಳ ಮುಖ್ಯ. ಯಾಕೆಂದರೆ ಒಂದು ಕಾನ್ಸ್ಟಿಟ್ಯೂನ್ಸಿ ಇರುತ್ತಲ್ಲ, ಅದಕ್ಕೆ ಅದರೇ ಆದ ಕ್ಯಾರೆಕ್ಟರ್ ಇರುತ್ತವೆ, ಅದರದ್ದೇ ಆದ ಒಂದು ಇತಿಹಾಸ ಇರುತ್ತೆ, ಅದರದ್ದೇ ಆದ ಒಂದು ಜಾತಿ ಸಮೀಕರಣ ಇರುತ್ತೆ. ಸೊ ಕಳೆದ ಚುನಾವಣೆಯಲ್ಲಿ ಇದ್ದಂಥ ಸ್ಥಿತಿ ಈ ಚುನಾವಣೆಯಲ್ಲಿ ಹೇಗೆ ಬದಲಾಯಿತು, ಯಾರು ಯಾವಾಗ ಯಾವ ಕಡೆ ಸ್ವಿಂಗ್ ಆದರು ಅಂತ. ಸ್ವಿಂಗ್ ಪರ್ಸಂಟೇಜನ್ನು ತೆಗೆದುಬಿಟ್ಟು ಎಷ್ಟು ಪರ್ಸಂಟೇಜ್ ಸ್ವಿಂಗ್ ಆಗಿದೆ ಅಂತ ನೋಡಿ, ಒಂದು ರಾಜಕೀಯ ಪಕ್ಷ ಇಷ್ಟು ಮತವನ್ನು ಪಡಿಬಹುದು ರಾಜಕೀಯ ಪಕ್ಷದ ಅಭ್ಯರ್ಥಿ ಅಂತ ಲೆಕ್ಕಾಚಾರ ಮಾಡಬೇಕಾಗುತ್ತೆ. ಅದು ಸೈಂಟಿಫಿಕ್ ಆದ್ದು ಲಾ ಆಫ್ ಪ್ರೊಬ್ಯಾಬಿಲಿಟಿ ಅಂತೆ. ಆ ಲಾ ಆಫ್ ಪ್ರೊಬ್ಯಾಬಿಲಿಟಿ ಮೇಲೆ ಈ ರೀತಿ ಮಾಡಿದಾಗ ಸಕ್ಸಸ್ ಬರುತ್ತೆ ಅನ್ನೋದಕ್ಕೆ ನಂದು ಎರಡು ಉದಾಹರಣೆಗಳಿವೆ. ಒಂದು, ನಾನು ಸುವರ್ಣ ನ್ಯೂಸ್ನಲ್ಲಿ ಪ್ರಾರಂಭ ಮಾಡಿದಾಗ ಅಲ್ಲಿ ಸಮೀಕ್ಷೆ ಮಾಡಿಸಿದ್ವಿ. ಆಗ ಬಿ ಜೆ ಪಿ ನೂರ ಹತ್ತು ಸ್ಥಾನ ಬರುತ್ತೆ ಅಂತ ಅಕ್ಯುರೇಟಾಗಿ ಕೊಟ್ಟವರು ನಾನು. ಅದಾದ ಮೇಲೆ ಸುದ್ದಿ ಟಿ ವಿಯಲ್ಲೂ ಮಾಡಿದ್ವಿ ಲಾ ಆಫ್ ಪ್ರೊಬ್ಯಾಬಿಲಿಟಿ ಮೇಲೆ. It was also successful. ಅಂದರೆ ತಪ್ಪಿರುವುದು ಸಮೀಕ್ಷೆ ಅಥವಾ ಸರ್ವೆ ಮಾಡುವ ಅದೇನಿದೆ ಅದರಲ್ಲಲ್ಲ, ಆದರೆ ಮಾಡುವ ರೀತಿಯಲ್ಲಿ. ಇವತ್ತು ನಾನು ನೋಡ್ತಾ ಇದ್ದೀನಿ, ಒಂದು ಒಂದು ವಾಹಿನಿಯಲ್ಲಿ ಏನು ಮಾಡ್ತಾರೆ, ನಾಲ್ಕು ಜನ ರಿಪೋರ್ಟರ್ಗಳನ್ನ ಒಬ್ಬರಿಗೆ ಕಳಿಸ್ಬಿಟ್ಟು, ಏ ಇವತ್ತು ತುಮಕೂರಿಗೆ ಹೋಗಯ್ಯ, ಏ ಇವತ್ತು ಮೈಸೂರಿಗೆ ಹೋಗಯ್ಯ, ನಾಲ್ಕು ಜನ ಮಾತಾಡ್ಸ್ಕೊಬಾರಯ್ಯ.
ಅವನ ಮಾತಾಡಿಸ್ಕೊಂಡು ಬಂದುಬಿಟ್ಟು ಅದರಲ್ಲಿ ಯಾರು ಸ್ಪಾನ್ಸರ್, ಈಗ ಬಿ ಜೆ ಪಿಯವರು ಸ್ಪಾನ್ಸರ್ ಮಾಡ್ತಾರೆ ಅಂತಂದರೆ ಅವ್ರ ಬೈಟ್ಗಳನ್ನು ಜಾಸ್ತಿ ಹಾಕೋದು. ಈ ಕ್ಷೇತ್ರ ಬಿ ಜೆ ಪಿಯ ಪರವಾಗಿದೆ, ಈ ಕ್ಷೇತ್ರ ಇನ್ನೊಂದು ಪಕ್ಷದ ಪರವಾಗಿದೆ, ಈ ಕ್ಷೇತ್ರ ಕಾಂಗ್ರೆಸ್ ಪರವಾಗಿದೆ, ಈ ರೀತಿ ಮಾಡುವ ಒಂದು ಸಂಪ್ರದಾಯ ತಮ್ಮ ನಮ್ಮ ಮಾಧ್ಯಮದಲ್ಲಿ ಇದೆ, ಪ್ರಾರಂಭ ಆಗಿದೆ ಇದು. ಇದರಿಂದ ಆಗುವ ಪರಿಣಾಮಗಳೇನು ತಾವು ಗಮನಿಸಿ. ಇವತ್ತು ಸಹ ಸಾಮಾನ್ಯ ಜನ ಮಾಧ್ಯಮಗಳನ್ನು ನಂಬುತ್ತಾರೆ. ಒಂದು ವಾಹಿನಿಯಲ್ಲಿ, ಎರಡು ವಾಹಿನಿಯಲ್ಲಿ ಅಥವಾ ಮೂರ್ನಾಲ್ಕು ವಾಹಿನಿಯನ್ನು ಯಾವ ರಾಜಕೀಯ ಪಕ್ಷ ಪರ್ಚೇಸ್ ಮಾಡುತ್ತೋ ಅವರು ಅಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತಾರೆ. ನಾನು ನಾಲ್ಕು ವಾಹಿನಿ ನೋಡಿದರೆ ನಾಲ್ಕು ವಾಹಿನಿಯವರು ಕೂಡ ಇದೇ ರಾಜಕೀಯ ಪಕ್ಷ, ಇದೇ ಅಭ ಅಭ್ಯರ್ಥಿ ಬರ್ತಾನೆ ಅಂತ ಹೇಳ್ತಾರಲ್ಲ, ಹಾಗಿದ್ದರೆ ಇದೇ ಅಭ್ಯರ್ಥಿ ಆಯ್ಕೆಯಾಗ್ತಾನೆ. ಆವಾಗ ಕೆಲವರು ಏನಿರ್ತಾರೆ, ಯಾವುದೇ ತೀರ್ಮಾನ ತೆಗೆದುಕೊಂಡಿರಲ್ಲ ಅವರು ಲಾಸ್ಟ್ ಮಿನಿಟ್ವರೆಗೆ, ಅಂಥವ್ರದ್ದು ಒಂದೆರಡು ಪರ್ಸೆಂಟ್ ಆದರೂ ಇದ್ದೇ ಇರ್ತವೆ. ಅವರು ಆ ರಾಜಕೀಯ ಪಕ್ಷ ಯಾವುದರ ಪರವಾಗಿ ಜನ ಇದ್ದಾರೆ ಅಂದ್ಕೋತಾರೋ ಆ ಕಡೆ ಕನ್ವರ್ಟ್ ಆಗ್ಬಿಡ್ತಾರೆ. ಆಗ ಯಾರು ಇಂಥ ಸರ್ವೆಗೆ ಸ್ಪಾನ್ಸರ್ ಮಾಡಿ ಮಾಡಿದ್ದಾರೆ ಅವರ ಉದ್ದೇಶ ಈಡೇರೋಗುತ್ತೆ. ಅವರು ಎಸ್ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಆ ಕಡೆ ಈ ಕಡೆ ಆಗ್ಬಿಡುತ್ತೆ. ಒಂದು ಪರ್ಸೆಂಟ್ ಇಲೆಕ್ಷನಲ್ಲಿ ಭಾಳ ಮುಖ್ಯವಾದ್ದು, ಎರಡು ಪರ್ಸೆಂಟ್ ಇನ್ನೂ ಮುಖ್ಯವಾದ್ದು. ಈಗ ಸ್ವಿಂಗ್ ಏನಿದೆ ಈ ರೀತಿ ಮತಗಳನ್ನು ಆ ಕಡೆ ಸ್ವಿಂಗ್ ಮಾಡುವಂಥದ್ದು. ಅದರ ಜೊತೆಗೆ ಇವರು ಯಾವ ರೀತಿ ಮಾಡ್ತಾ ಹೋಗ್ತಾರೆ ಅಂತ ಅಂದರೆ, ಈಗ ಸತತವಾಗಿ ಇಂತಹ ವ್ಯಕ್ತಿಗಳು, ಇಂಥ ಪಕ್ಷದವರು ಮಾತನಾಡುವ ಮಾತನಾಡಿದ ಸುದ್ದಿಗಳನ್ನು ಹಾಕ್ತಾ ಮಾತ್ರ ಹಾಕ್ತಾ ಹೋಗೋದು. ಅದರ ಜೊತೆಗೆ ಇಂಟರ್ಪ್ರಿಟೇಷನ್ ಅಂತ, ಈಗ ಸುದ್ದಿಗಳಲ್ಲಿ ಇಂಟರ್ಪ್ರಿಟೇಷನ್ ಜಾಸ್ತಿ ಇದೆ. ನಾವೆಲ್ಲ ಪತ್ರಿಕೋದ್ಯಮಕ್ಕೆ ಬಂದ ಕಾಲದಲ್ಲಿ ಇಂಟರ್ಪ್ರಿಟೇಷನ್ ಇರ್ತಿರಲಿಲ್ಲ. ಮೊದಲು ಸುದ್ದಿಯನ್ನು ಹೇಳೋದು, ಅದಾದ ಮೇಲೆ ನಾವ್ಯಾರೋ ಕಾರ್ಯಕ್ರಮ ಮಾಡುವವರು ಅದನ್ನು ಇಂಟರ್ಪ್ರಿಟ್ ಮಾಡ್ತಾ ಇದ್ವಿ. ಈಗ ಸುದ್ದಿ ಇಂಟರ್ಪ್ರಿಟೇಷನಿಂದ ಪ್ರಾರಂಭ ಆಗುತ್ತೆ. ಯಾವುದೋ ಒಬ್ಬ ವ್ಯಕ್ತಿ ಏನೋ ಹೇಳ್ದ, ಏನೋ ಮಾಡ್ದ, ಆ ಸುದ್ದಿಯನ್ನು ಹೇಳುವಾಗ ಅವನ ಹಿಂದೆ ಮತ್ತು ಮುಂದೆ ವಿಶೇಷಣಗಳನ್ನು ಜೋಡಿಸುವಂಥದ್ದು. ಕಳ್ಳನೂ ಸುಳ್ಳನೂ ಆದಂಥ ಇಂಥ ವ್ಯಕ್ತಿ ಅಂತ ಅಂದ್ಬಿಡೋದು, ಅವನು ಕಳ್ಳ ಸುಳ್ಳ ಅಂಥೇಳಿ ಎಸ್ಟಾಬ್ಲಿಷ್ ಮಾಡ್ತಾ ಹೋಗೋದು, ಅಥವಾ ಇಂತಹ ಮಹಾನ್ ವ್ಯಕ್ತಿ ಇವನು ಅಂತ ಎಸ್ಟಾಬ್ಲಿಷ್ ಮಾಡ್ತಾ ಹೋಗೋದು. ಅದನ್ನು ನೀವು ಎರಡು ಸಾವಿರದ ಹತ್ತರಿಂದ ಇದುವರೆಗೆ ನೀವು ಕರ್ನಾ ಇಂಡಿಯಾದ ರಾಜಕೀಯ ಇತಿಹಾಸವನ್ನು, ಚುನಾವಣೆಯನ್ನು ಗಮನಿಸ್ತಾ ಬಂದರೆ ನೀವು ಅರ್ಥ ಮಾಡ್ಕೋಬೋದು. ಒಂದೆರಡು ಉದಾಹರಣೆಯನ್ನು ಕೊಡ್ತೀನಿ ನಾನು ತಮಗೆ. ಮೊದಲನೇದಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಚಾಣಕ್ಯ ಅನ್ನುವ ಹೆಸರನ್ನು ನೀಡಲಾಯಿತು. ಇದು ಬಹಳ ಉದ್ದೇಶಪೂರ್ವಕವಾಗಿ ಮಾಡಿದ ಕೆಲಸ. ಆ ಚಾಣಕ್ಯ ಅನ್ನುವ ಹೆಸರೇನಿದೆ ಅದನ್ನು ಕೊಡ್ತಾ ರಿಪೀಟ್ ಮಾಡ್ತಾ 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 ಹೋಗೋದು, ಅದು ಕಳೆದ ಹತ್ತು ವರ್ಷಗಳಿಂದ ಮಾಡಲಾಗಿದೆ. ಆ ಕಾರಣಕ್ಕಾಗಿ ಒಬ್ಬ ಸಾಮಾನ್ಯ ಮನುಷ್ಯರು ಇದಕ್ಕಿದ್ದಾಗೆ ಅಮಿತ್ ಶಾ ದೊಡ್ಡ ಚಾಣಕ್ಯ, ಚಾಣಕ್ಯ ಅಂದ್ರೆ ಒಂದು ಕಲ್ಪನೆ ಇರುತ್ತೆ, ಮಹಾನ್ ಬುದ್ಧಿವಂತ, ಆತ ಷಡ್ಯಂತ್ರವನ್ನು ಮಾಡಬಲ್ಲ, ಅವನು ಚಂದ್ರಗುಪ್ತ ಮೌರ್ಯನನ್ನು ಇದನ್ನು ಮಾಡ್ದ, ಸಾಮ್ರಾಟ್ನನ್ನಾಗಿ ಮಾಡ್ದ, ಅಂಥ ಶಕ್ತಿ ಇದೆ ಅಂತ ಒಂದು ಕಡೆ ಪ್ರಚಾರ ಮಾಡ್ತಾ ಅವನು ಚಾಣಕ್ಯನಾಗಿ ಕಾಣ್ತಾನೆ. ಆತ ಎಷ್ಟು ದಡ್ಡನಾಗಿರಲಿ, ಆತ ಎಷ್ಟು ಮೂರ್ಖನಾಗಿರಲಿ, ಆತ ಎಷ್ಟು ಅಯೋಗ್ಯನಾಗಿರಲಿ, ಆ ವ್ಯಕ್ತಿಯನ್ನು ನೀವು ಚಾಣಕ್ಯ ಅಂತ ಪ್ರತಿಬಿಂಬಿಸ್ತಾ ಹೋಗೋದು. ಅದೇ ರೀತಿ ಒಂದು ಪಕ್ಷದವರನ್ನು ಈ ರೀತಿ ಪ್ರೊಜೆಕ್ಟ್ ಮಾಡ್ತಾ ಇನ್ನೊಬ್ಬ ಪಕ್ಷದವರನ್ನ ಬೇರೆ ರೀತಿ ಪ್ರೊಜೆಕ್ಟ್ ಮಾಡೋದು. For example, you take Rahul Gandhi. Rahul Gandhi ಅವರಿಗೆ ಏನು ಗೊತ್ತಿಲ್ಲ, ಪಪ್ಪು ಅಂತ ಹಾಕೋದು. ಮತ್ತು ರಾಹುಲ್ ಗಾಂಧಿ ಎಷ್ಟೇ ಸೀರಿಯಸ್ ಆಗಿ ಮಾತನಾಡಲಿ, ಅದನ್ನು ಕಟ್ ಮಾಡೋದು, ಅದನ್ನು ಹಾಕದೇ ಇರೋವಂಥದ್ದು. ಅವರ ಭಾಷಣಗಳಾಗಲಿ, ಅವರ ಯೂಸ್ವಲಿ ಪ್ರವಾಸಗಳನ್ನಾಗಲಿ, ಜೋಡೋ ಯಾತ್ರೆಗಳನ್ನಾಗಲಿ, ಇದನ್ನು ಎಲ್ಲ ಯಾವ ರೀತಿ ಪ್ರೊಜೆಕ್ಟ್ ಮಾಡ್ತಾ ಹೋಗೋದು ಅಂದರೆ, ಒಬ್ಬ ವ್ಯಕ್ತಿ ಮಾತಾಡ್ತಾನೆ ಅಂದ್ಕೊಳ್ಳಿ, ಆ ಮಾತನಾಡೋದು ಅದಕ್ಕೆ ಮಿಕ್ಸ್ ಇರುತ್ತೆ, ಪಾಸಿಟಿವ್ ಆದ್ದು ಇರುತ್ತೆ, ನೆಗೆಟಿವ್ ಆದ್ದು ಇರುತ್ತೆ. ನೀವು ರಾಹುಲ್ ಗಾಂಧಿ ಅವರು ಮಾತನಾಡಿದಾಗ ಅದನ್ನು ನೆಗೆಟಿವ್ ಆಗಿ ತಗೊಂಡು ಪ್ರಚಾರ ಮಾಡ್ತಾ ಹೋಗೋದು. ಅದೇ ಬಿ ಜೆ ಪಿಯವರು ಮಾತನಾಡಿದ ತಕ್ಷಣ ಅವರು ಇದ್ದಕ್ಕಿದ್ದ ಹಾಗೆ ಚಾಣಕ್ಯರಾಗುವುದು, ದೈವಾಂಶ ಸಂಭೂತರಾಗುವುದು, ಅವರ ಮಾಡುವ ಕೆಲಸಕ್ಕೆಲ್ಲ ಪಾಸಿಟಿವ್ ಆದ್ದನ್ನು ಹುಡುಕ್ತಾ ಹೋಗೋದು, ದೇವಲೋಕದಿಂದ ನೇರವಾಗಿ ಭೂಲೋಕಕ್ಕೆ ಬಂದಿಳಿದಂಥವರು. ಇವರಂಥ ಧರ್ಮರಕ್ಷಕರು ಇನ್ಯಾರೂ ಇಲ್ಲ. ಇವರು ಮಹಾನ್ ಹಿಂದುತ್ವವಾದಿಗಳು, ಇವರು ಹಿಂದುತ್ವವಾದಿಗಳಲ್ಲ. ಇವರು ದೇಶವನ್ನು ರಕ್ಷಣೆ ಮಾಡುವುದಕ್ಕೆ ಇವರಿಂದ ಮಾತ್ರ ಸಾಧ್ಯ, ಬೇರೆಯವರು ದೇಶದ ರಕ್ಷಣೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ವಾತಾವರಣ ಸೃಷ್ಟಿಸೋದು. ಆದರೆ ಇಂತಹ ಮಾಧ್ಯಮಗಳು ಸೃಷ್ಟಿಸುವ ಇಂಥ ವ್ಯಕ್ತಿಗಳಿದಾರಲ್ಲ, ಅವರು ರಾಜಕೀಯಕ್ಕೆ ಬರೋದಕ್ಕಿಂತ ಮೊದಲು ಈ ದೇಶ ಇತ್ತು, ಅವರು ಹೋದ ಮೇಲೂ ಈ ದೇಶ ಇರುತ್ತೆ. ಆದರೆ ಅದನ್ನು ಒಂದು ಅನಿವಾರ್ಯತೆಯನ್ನು ಸೃಷ್ಟಿಸೋದು. ಈಗ ನರೇಂದ್ರ ಮೋದಿಯವರು ಅನಿವಾರ್ಯ ಅನ್ನುವ ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಅದಕ್ಕೆ ಪೂರಕವಾದ ಅಂಶಗಳನ್ನು ನರೇಂದ್ರ ಮೋದಿಯವರೇ ನೀಡಿದ್ದಾರೆ. ಅವರು ಥಿಂಕ್ ಥಿಂಕ್ ಟ್ಯಾಂಕ್ ಕೊಟ್ಟರೆ ಅದು ಫೋರ್ ಹಂಡ್ರೆಡ್ ಪ್ಲಸ್, is bar ಚಾರ್ ಸೌ ಪಾರ್, ಈ ಬಾರಿ ನಾ ಅದನ್ನು ಅವರು ಹೇಳಿದ ತಕ್ಷಣ ಆ ಹೇಳಿಕೆಯನ್ನು ಮಾಧ್ಯಮಗಳು ಹಿಡ್ಕೊತಾ ಹೋಗೋದು.
ಈ ಬಾರಿ ಬಿ ಜೆ ಪಿ ನಾನ್ನೂರು ಬರುತ್ತಾ, ನಾನ್ನೂರ ಇಪ್ಪತ್ತು ಬರುತ್ತಾ, ಮೂವತ್ತು ಬರುತ್ತಾ, ನಾನು ಹೇಳಿದ ರೀತಿಯ ಸಮೀಕ್ಷೆಗಳನ್ನು ಮಾಡ್ತಾ ಮಾಡ್ತಾ ವಾತಾವರಣ ಸೃಷ್ಟಿಸೋದು ಅಥವಾ ಪ್ರಭುತ್ವದ ಜೊತೆ ಒಳಗಡೆ ಒಪ್ಪಂದ ಮಾಡ್ಕೊಳ್ಳೋದು. ಹೇಳ್ತಾ ಹೋಗೋದು ಪ್ರತಿದಿನ, ನಾನ್ನೂರು ಬರ್ತಾ, ನಾನ್ನೂರು ಬರಲ್ವಾ, ನಾನ್ನೂರು ಬರುತ್ತಾ, ನಾನ್ನೂರು ಬರಲ್ವಾ. ಜನರ ಮನಸ್ಸಿನಲ್ಲಿ ಈ ನಾನ್ನೂರು ಅನ್ನುವುದನ್ನು ತುಂಬುವುದು ಮತ್ತು ಎಸ್ಟಾಬ್ಲಿಷ್ ಮಾಡೋದು. ಅದು ಆದ ತಕ್ಷಣ ಸಾಮಾನ್ಯ ಮನುಷ್ಯ ಯೋಚನೆ ಮಾಡೋದು, ಬಿ ಜೆ ಪಿ ನಾನ್ನೂರು ಬರುತ್ತಾ ಇಲ್ವಾ. ಆತ ಯೋಚನೆ ಮಾಡುವುದು ಮಾತ್ರ ಅಲ್ಲ, ಈ ಬಗ್ಗೆನೇ ಸಾ ಸಾರ್ವಜನಿಕವಾಗಿ ಚರ್ಚೆ ಮಾಡ್ತಾನೆ. ಈ ಸಲ ಬಿ ಜೆ ಪಿ ನಾನ್ನೂರು ಬರುತ್ತಂತೆ. ಆ ಸಂದರ್ಭದಲ್ಲಿ ಬಿ ಜೆ ಪಿ ನಾನ್ನೂರು ದಾಟುತ್ತೆ ಅಂತ ಹೇಳುವ ಮೂಲಕ ಸೃಷ್ಟಿಸುವ ವಾತಾವರಣ ಇದೆಯಲ್ಲ, ಅದು ಬಿ ಜೆ ಪಿ ವಿರೋಧಿ ಪಕ್ಷಗಳಿಗೆ ಅಡ್ವರ್ಸ್ ಆಗಿ ಮಾಡುವಂಥದ್ದು. ಅವರೆಲ್ಲ ಕೈ ಚೆಲ್ಲಬೇಕು, ಹೌದಾ ಬಿ ಜೆ ಪಿ ನಾನ್ನೂರು ಬಂದ್ಬಿಡುತ್ತೆ, ನಮ್ಮ ಕತೆ ಮುಗಿತ್ಕೊಂಡ್ರೆ ಹಾಳ ಹೋಗಲಿ ಬಿಡಿ, ಹೋಗ್ಬಿಟ್ಟು ಬಿ ಜೆ ಪಿ ಸೇರ್ಕೊಬೋಣ, ಅಟ್ಲೀಸ್ಟ್ ನಮ್ಮ ರಕ್ಷಣೆ ಮಾಡ್ತಾರೆ. ಅದು ವಾಷಿಂಗ್ ಮಿಷಿನ್ ಪಾರ್ಟಿ, ಎಲ್ಲ ಶುದ್ಧರಾಗ್ತಾರೆ. ಅವರು ವಾಷಿಂಗ್ ಮಿಷಿನ್ವರೆಗೆ ಗಂಗಾ ಜಲವನ್ನೇ ಹಾಕೋದು, ಬೇರೆ ಬೇರೆ ನೀರು ಹಾಕಲ್ಲ. ಬಿ ಜೆ ಪಿ ವಾ ವಾಷಿಂಗ್ ಮಿಷಿನಲ್ಲಿ ಇರೋದೇ ಗಂಗಾ ಜಲ. ಸೊ ಆಧ್ಯಾತ್ಮಿಕವಾದ ಒಂದು ಪರಿಹಾರ ಸಿಗುತ್ತೆ. ನಿಮ್ಮಲ್ಲಿರುವ ಕಳ್ಳತನ, ಸುಳ್ಳುತನ, ತಲೆಹಡಕ್ತನ ಅದೆಲ್ಲ ಈ ವಾಷಿಂಗ್ ಮಿಷಿನ್ನಲ್ಲಿ ತೊಳೆದು ಹೋಗ್ಬಿಡುತ್ತೆ. ಸೊ ಇಂಥ ರಾಜಕಾರಣಿಗಳು ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸೊ ಈಗಾಗಲೇ ನೀವು ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಮುಖ ರಾಜಕಾರಣಿಗಳು ಬಿ ಜೆ ಪಿ ಶಿಫ್ಟ್ ಆಗಿದ್ದಾರೆ. ಅವರು ಶಿಫ್ಟ್ ಆಗಿರುವುದು ಈ ಎರಡು ಕಾರಣಕ್ಕೆ. Is bar ಚಾರ್ ಸೌ ಪಾರ್, ಈ ಬಾರಿ ನಾನ್ನೂರು ದಾಟುತ್ತೆ. ಈ ನಾನ್ನೂರು ದಾಟದ್ ಬಿಡಿ, ಪ್ರಧಾನಿಯವರ ಎದುರನೇ ನಿತೀಶ್ ಕುಮಾರ್ ಅವರು ನಾಲ್ಕು ಸಾವಿರ ಅಂದ್ಬಿಟ್ರು, ವಯಸ್ಸಾಗಿದೆ ಪಾಪ, ಜಾಸ್ತಿ ಮಾತಾಡಬಾರ್ದು. ಈ ಬಾರಿ ಬಿ ಜೆ ಪಿ ನಾಲ್ಕು ಸಾವಿರ ಸ್ಥಾನಗಳನ್ನು ಪಡೆಯುತ್ತೆ ಅಲ್ವೇನ್ರಿ ಅಂತ ಮೋದಿ ಕಡೆ ನೋಡಿದ್ರು. ಪಾಪ ನಿತೀಶ್ ಕುಮಾರ್, ಒಂದು ಕಾಲದ ಸಮಾಜವಾದಿ, whatever it may be. So ಈ ವಾತಾವರಣವನ್ನು ಸೃಷ್ಟಿಸೋದಿದೆಯಲ್ಲ, ನಿತೀಶ್ ಕುಮಾರ್ ಅಂತವ್ರಿಗೆ ನಾಲ್ಕುನೂರು ಇದ್ದಿದ್ದು ನಾಲ್ಕು ಸಾವಿರ ಅಂತ ಹೇಳ್ಬಿಟ್ರು. ಅಂದರೆ ಈ ಮಾಧ್ಯಮ ಒಂದು ಮಹಾನ್ ಮೋಸದಲ್ಲಿ ತೊಡಗಿಕೊಂಡಿದೆ, ಈ ಟಿ ವಿಗಳು ಮಹಾನ್ ಮೋಸದಲ್ಲಿ ತೊಡಗಿಕೊಂಡಿದ್ದಾರೆ. ಅವರು ಬಿ ಜೆ ಪಿ ಪರವಾದ ಒಂದು ವಾತಾವರಣವನ್ನು ಸೃಷ್ಟಿಸೋದಕ್ಕೆ ತಮ್ಮದೆಲ್ಲವನ್ನು ತ್ಯಾಗ ಮಾಡ್ತಾರೆ. ತ್ಯಾಗ ಮಾಡುವುದು ಯಾವುದು ಅಂದರೆ ಪತ್ರಿಕೋದ್ಯಮ ಮೌಲ್ಯಗಳನ್ನು. ಅವರಿಗಾಗುವ ಲಾಭ ಏನು ಅದನ್ನು ನಾನು ಹೇಳಲಾರೆ. ಇವತ್ತು ನಾಯಿ ಕೊಡೆಗಳಂತೆ ಹುಟ್ಟಿಕೊಂಡಿರುವ ಟಿ ವಿ ಚಾನೆಲ್ಗಳೇನಿವೆ, ಡಿಜಿಟಲ್ ಚಾನೆಲ್ಗಳು, ಅವರು ಇವರು ಇದೇ ಕೆಲಸವನ್ನು ಮಾಡ್ತಾ ಹೋಗೋದು. ಒಬ್ಬರು ಕಳಿಸೋದು, ಸರ್ ನಿಮ್ಮ ಪರವಾಗಿ ಮಾಡಿಸ್ತೀನಿ, ಎಷ್ಟು ಕೊಡ್ತೀರಿ ಅನ್ನೋದು. ಇಂತಹ ವಾತಾವರಣ ಇವತ್ತಿನ ದಿನ ಸೃಷ್ಟಿಯಾಗಿದೆ. ಈ ಮಾಧ್ಯಮಗಳ ಮಹಾಮೋಸ ಏನಿದೆ ಅದು ಜನತಂತ್ರವನ್ನು ನಾಶಪಡಿಸುತ್ತೆ, ಸತ್ಯದ ಕಗ್ಗೊಲೆಯನ್ನು ಮಾಡ್ತಾ ಇದೆ. ಆದ್ದರಿಂದ ಆದಷ್ಟು ಈ ಸರ್ವೆಗಳನ್ನು, ಸಮೀಕ್ಷೆಗಳನ್ನು ದಯವಿಟ್ಟು ನೋಡಬೇಡಿ.
ಮೋದಿ ರೀತಿ ಡ್ರೆಸ್ ಮಾಡ್ಕೊಂಡು, ತಲೆ ಮೇಲೆ ಟೋಪಿ ಹಾಕ್ಕೊಂಡು, ಇನ್ನೊಂದು ಹಾಕ್ಕೊಂಡು, ಹಾ ಹೋ ಅಂದ್ಕೊಂಡು, ಜೋಕ್ ಹೊಡ್ಕೊಂಡು ರಾಜಕಾರಣವನ್ನು ಜೋಕಾಗಿ ಮಾಡಿದ ಭಾಳಷ್ಟು ಆ್ಯಂಕರ್ಗಳಿದ್ದಾರೆ. ನೋಡೋದು ನಿಲ್ಲಿಸ್ಬಿಡಿ. ಅದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ದೇಶದ ಆರೋಗ್ಯಕ್ಕೆ ಒಳ್ಳೆಯದು, ಜನತಂತ್ರಕ್ಕೆ ಒಳ್ಳೆಯದು, ನಮ್ಮ ಸಂವಿಧಾನಕ್ಕೆ ಒಳ್ಳೆಯದು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆಯಾಗಿತ್ತು. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಶೇರ್ ಮಾಡಿ. ಹಾಗೆಯೇ ತಮ್ಮ ಕೈಲಾದ ಸಹಾಯ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ, ನನ್ನ ಆಲೋಚನೆಗಳಿಗೆ, ನನ್ನ ಸ್ವತಂತ್ರವಾದ ವಿಶ್ಲೇಷಣೆಗೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ಶುಭರಾತ್ರಿ, ನಮಸ್ಕಾರ.